ಏ ವಿಧಿ ವಿರಾಟವೇ, ಈಗಲಾದ್ರೂ ನೆಮ್ಮದಿ ಆಯ್ತೇ ನಿನ್ನ ಮನಕ್ಕೆ? ನಾನು ನಿತ್ಯ ದಾರಿ ಹಿಡಿದು ಹೊರಟರೆ, ಧರ್ಮದ ದಾರಿ ಹಿಡಿದು ಹೊರಟರೆ ಅದೆಷ್ಟು ಜನ ಬಲಿಯಾದರೂ ನಿನ್ನ ಗಾನಕ್ಕೆ ಸಿಕ್ಕು. ಒಂದರ ಮೇಲೆ ಒಂದಂತೆ ಅಪಾದರಿಗೆ ಗುರಿಯಾದರೂ ನಿನ್ನ ಗಾನಕ್ಕೆ ಸಿಕ್ಕು.
ಚಿನ್ನದಂತರ ಮನಿ ಜ್ಯೋತಿ ಕಣ್ಣ ತೆರೆದ ಮನೆಯಾಗೈತಿ, ನಿನ್ನದಂತ ನಿನಗೇನೈತಿ, ನಿನ್ನ ಬಳಗ ಬೇರಾಗೈತಿ. ವಿಧಿಯಾಟದಾಗ ವ್ಯಥ ತುಂಬಿ ಓ ರಾಯ ಮರೆಯಾದಯ. ಚಿನ್ನದಂತರ ಮನಿ ಜ್ಯೋತಿ ಕಣ್ಣ ತೆರೆದ ಮನೆಯಾಗೈತಿ.
ಅಣ್ಣ, ಯಾಕಣ್ಣ ನಿನ್ನ ಕಣ್ಣಲ್ಲಿ ನೀರು? ಏಕೆ ಈ ನಿನ್ನ ಮೈಕಲ್ ರಕ್ತ? ಹೇಳಣ್ಣ, ಹೇಳು. ಒಂದು ವೇಳೆ ಅವನವರು ನಿನ್ನ ಮೇಲೆ ಕೈ ಮಾಡಿ ಈ ಸ್ಥಿತಿಗೆ ತಂದಿದ್ದಾರೆ ಅಣ್ಣ, ಅವರನ್ನು ದರ ದರನೆ ಎಳೆದು ತಂದು ನಿನ್ನ ಪಾದದ ಮೇಲೆ ಕಡಿದು ಹಾಕಿ ಬಿಡುವೆಣ್ಣ, ಕಡಿದು ಹಾಕಿ ಬಿಡುವೆ.
ಆಗಬಾರ್ದೆಲ್ಲ ಆಗಿ ಹೋಯಿತು. ಶಶಿಧರ್ನ ಮಡದಿಯಾಗಿ ಬಂದ ಪಾಪಿ ಲಾವಣ್ಯ ಇಲ್ಲದ ಪಾದನಿಗೆ ಗುರಿಯನ್ನು ಕೊಟ್ಟು ಆ ಶಶಿಯಿಂದಲೇ ನನ್ನನ್ನು ಬಡಿಸಿ ಒಡಿಸಿ ಹೊರಗ ಹೊರಗಾಕಿ ಬಿಟ್ಟಳಪ್ಪ ಪಾಪಿ ಲಾವಣ್ಯ.
ಎಸ್ ಹೆಂಡತಿ ಮಾತು ಕೇಳಿ ಹೊರ ನುಗ್ಗಿದರೆ ಆ ಚಾಂಡಾಳ. ಅಣ್ಣ, ಈಗ ಹೋಗಿ ಅವರಿಬ್ಬರ ಕಥೆ ಮುಗಿಸಿಬಿಡಲೇ ಅಣ್ಣ.
ತಡಿ ಸೋದರ ತಡಿ, ಅವರಿಬ್ಬರು ಕತೆ ಮುಗಿಸು ಸಮಯ ಈಗಲ್ಲಪ್ಪ. ಅವರ ಪಾಪದ ಕೊಡ ಒಡೆಯುವ ತುಂಬಿ ತುಂಬಿ ಒಡೆಯುವ ಸಮಯ ತಾನಾಗೆ ಬರ್ತದೆ ಅಪ್ಪ, ತಾನಾಗೆ ಬರ್ತದೆ.
ಅಣ್ಣ, ಬಹಳ ಸಂಕಟ ಮಾಡ್ಕೋಬೇಡಣ್ಣ, ಬಹಳ ಮೊದಲು ಆಸ್ಪತ್ರೆಗೆ ಹೋಗೋಣ.
ಕ್ರಾಂತಿಯ ಕಡಲು ಗೊತ್ತಾಗೈತಿ, ಮೋಸಕ್ಕೆ ನೀ ಬಲಿಯಾದೆ. ಕ್ರಾಂತಿಯ ಕಡಲು ಬತ್ತೋಗೈತಿ, ಮೋಸಕ್ಕೆ ನೀ ಬಲಿಯಾದೆ. ಗಗನ ಸಿಂಧೂರ ಭುವನ ಜಯಕಾರ, ಏಕೆ ನೀನು ದೂರಾದೆ? ಗಗನ ಸಿಂಧೂರ ಭುವನ ಜಯಕಾರ.